SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ನಿಮಗೂ ಸ್ವಾಗತ. ಈಗ ನಮ್ಮ ನಾಯಕ ನಟ, ಈ ಚಿತ್ರದ ನಾಯಕ ನಟ, ಆಲ್ರೆಡಿ ತುಂಬಾ ಇಂಟರ್ವ್ಯೂಗಳಲ್ಲಿ ಅದನ್ನೇ ಅಳಲು ತೋಡ್ಕೊಳ್ತಿದ್ರು ಅವರು, ಎಲ್ಲದರಲ್ಲೂ ಪೊಲೀಸ್ ಪಾತ್ರ ಕೊಡ್ತಾರೆ ನನಗೆ ಅಂತ. ಬಟ್ ಇದ್ರಲ್ಲಿ ಏನೋ ತುಂಬಾನೇ ವಿಶೇಷವಾಗಿದೆ ಈ ಪಾತ್ರ ಅಂತ ನಮ್ಮ ನಿರ್ದೇಶಕರು ಅವಾಗಲೇ ಮಾತಾಡ್ತಾ ಹೇಳ್ತಿದ್ರು. ಸರ್, ಈ ಕತೆ ಕೇಳಿದಾಗ ಹೇಗನ್ನಿಸ್ತು? ವಿಶೇಷವಾಗಿದೆಯಾ? ಹೇಗಿದೆ ನಿಮ್ಮ ಪಾತ್ರ? ನೀವೇ ಬಿಟ್ಕೊಡಿ.
ಎಲ್ರಿಗೂ ನಮಸ್ಕಾರ. ಒಪ್ಕೊಂಡಿದ್ದೀನಿ ಅಂದರೆ ವಿಶೇಷವಾಗಿದೆ ಅಂತ ಅರ್ಥ. ಒಪ್ಕೊಳ್ಳದೆ ಹಾಗೆ ಹೋಗಿದ್ರೆ ಮೋಸ್ಟ್ಲಿ ನಾನು ಇರ್ತಿರ್ಲಿಲ್ಲ, ಈ ಜಾಗದಲ್ಲಿ ಬೇರೆ ಯಾರು ಕೂತಿರ್ತಿದ್ರು. ಮೊಟ್ಟ ಮೊದಲನೇದಾಗಿ ಆ ಪೊಲೀಸ್ ಪಾತ್ರ ಅಂದಾಗ ಒಂದು ಹೆಜ್ಜೆ ಹಿಂದೆ ಇಡೋಕ್ಕೆ ಕಾಲ ಬಂದ್ಬಿಟ್ಟಿದೆ. ಯಾಕಂದರೆ 40-50 ಸಿನಿಮಾ ಅದೇ ಥರ ಕಾಣಿಸ್ಕೊಂಡು ಕಾಣಿಸ್ಕೊಂಡು, ಅಂದರೆ ಆ ಪಾತ್ರದಲ್ಲಿ ಪ್ರತಿ ಸರಿ ಪೊಲೀಸ್ ಪಾತ್ರ ಮಾಡ್ಬೇಕಾದ್ರು ಏನಾರು ಹೊಸ್ತು ಮಾಡೋಣ, ಏನಾರು ಹೊಸ್ತು ಮಾಡೋಣ ಅಂತ ಪ್ರಯತ್ನ ಮಾಡಿ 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 ಮೋಸ್ಟ್ಲಿ ಅದು ಖಾಲಿ ಆಗೋಗಿದೆ ಅನಿಸ್ತು. ಸೊ ಹಂಗಾಗಿ ಬೇಡ ಅಂತ ರಿಸ್ಟ್ರಿಕ್ಟ್ ಮಾಡಿಟ್ಟಿದ್ದೆ ಆ ಕ್ಯಾರೆಕ್ಟರ್. ಯಾರೇ ಫೋನಲ್ಲಿ ಕಾಲಲ್ಲಿ ಸರ್ ಒಂದು ಪೊಲೀಸ್ ಕ್ಯಾರೆಕ್ಟರ್ ಅಂದರೆ ಸಾರಿ ಫೋನ್ ಇಡಿ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ. ಸೊ ಈ ಫಿಲಮು ಬಂದಾಗ ಫಸ್ಟ್ ಇಂಪ್ರೆಷನ್ ಅದೇ ಇತ್ತು. ಸರ್ ನೀವು ನಾಯಕರಾಗಿ ನಟಿಸ್ಬೇಕು ಈ ಸಿನಿಮಾದಲ್ಲಿ ಪೊಲೀಸ್ ಪಾತ್ರದಲ್ಲಿ ಅಂದಾಗ, ಇಲ್ಲಪ್ಪ ಆಗಲೇ ಮಾಡ್ಬಿಟ್ಟಿದ್ದೀನಿ ಸುಮಾರಷ್ಟು ಪೊಲೀಸು, ದಯವಿಟ್ಟು ಬಿಟ್ಬಿಡು, ಇಲ್ಲ ನೀವು ಕತೆ ಒಂದ್ಸರಿ ಕೇಳಿ ಅಂದರು. ಇಲ್ಲ ಕತೆನೇ ಕೇಳಲ್ಲ ನಾನು, ನಿಮ್ಮ ಟೈಮು ವೇಸ್ಟ್ ಮಾಡ್ಕೊಬೇಡಿ, ನನ್ನ ಟೈಮು ವೇಸ್ಟ್ ಮಾಡಬೇಡಿ ಅಂದೆ. ಬಟ್ ಆಮೇಲೆ ಫೋರ್ಸ್ ಮಾಡಿ, ಎಸ್ ಅಗೇನ್ ಇನ್ನೊಬ್ಬರು ಫ್ರೆಂಡು ನಿರ್ದೇಶಕರು ಕೂಡ, ಅವರು ಕೂಡ ಫೋರ್ಸ್ ಮಾಡಿ ಒಂದ್ಸರಿ ಕೇಳಿ ಅಂತಂದರು. ಕೇಳಿದಾಗ ಅನ್ನಿಸ್ತು ಅಂದರೆ ಕತೆ ವಿಭಿನ್ನವಾಗಿದೆ, ಅದ್ರ ಬಗ್ಗೆ ಬೇರೆ ಯಾವುದು ಇದಿಲ್ಲ, ಕೊಂಕುಗಳಿಲ್ಲ. ಆದರೆ ಸುಮಾರಷ್ಟು ವಿಚಾರಗಳನ್ನು ಅರ್ಥ ಮಾಡಿಸೋದ್ರಲ್ಲಿ ವಿಜುವಲ್ ಮೀಡಿಯಾದಲ್ಲಿ ಈ ಸಿನಿಮಾ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದರೆ ಡೈಲಾಗ್ ಮೂಲಕ ಮಾಡುವಂಥ ಸಿನಿಮಾಗಳು ಕೆಲವಾದರೆ, ದೃಶ್ಯ ಮಾಧ್ಯಮದ ಮೂಲಕ ಹೇಳುವಂಥ ಕತೆಗಳು ತುಂಬ ವಿರಳ ಸಿಗೋದು ನಮಗೆ. ಸೊ ಆ ಥರದ್ದು ಒಂದು ಕತೆ ಇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಷ್ಟು ಚೆನ್ನಾಗಿ ನಮ್ಮ DOP ಅವರು, ಎಷ್ಟು ಚೆನ್ನಾಗಿ ನಮ್ಮ ಡೈರೆಕ್ಟ್ರು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾರೆ, ಅವಾಗ ಮಾತ್ರ ಈ ಸಿನಿಮಾ ಮೋಸ್ಟ್ಲಿ ಜನರಿಗೆ ಅರ್ಥ ಮಾಡ್ಸೋದಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ಯಾಕಂದರೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್ ಇದು. ತುಂಬ ಈಸಿಯಾಗಿ ಒನ್ ಲೈನರ್ ಥರ ಕತೆ ಹೇಳ್ಬಿಡೋಕ್ಕೂ ಆಗಲ್ಲ, ಅಥವಾ ಕತೆ ಕೇಳೋದವ್ರಿಗೆ ಅದನ್ನು ಇಮಿಡಿಯೇಟಾಗಿ ಅರ್ಥ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕೆ ನಾನೇ ಆ್ಯಕ್ಚುಲಿ 3 ಸರಿ ರೀಡಿಂಗ್ ತೊಗೊಂಡಿದ್ದೀನಿ, ಮತ್ತೆ ಮತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ. ಸೊ ಮೇ ಬಿ ಇದು ಕೂಡ ಒಂದು ಒಳ್ಳೆ ಸಿನಿಮಾ ಆಗಿ ಮೂಡಿಬರುತ್ತೆ ಅನ್ನೋ ನಂಬಿಕೆಯಲ್ಲಿದ್ದೀನಿ. ಆ ಲಕ್ಷ್ಮೀ ವೆಂಕಟೇಶ್ವರನ ಆಶೀರ್ವಾದದೊಂದಿಗೆ ಈ ಸಿನಿಮಾ ಶುರುವಾಗ್ತಿದೆ. ಸೊ ದೇವರಿಲ್ಲದೆ ಯಾವ ಕಾರ್ಯನೂ ಶುರುವಾಗಲ್ಲ. ಸೊ ಈ ಕಾರ್ಯ ಕೂಡ ದೇವ್ರ ಮೂಲಕನೇ ಶುರುವಾಗಿದೆ. ಆ ದೇವರು ಇದಕ್ಕೆ ಎಲ್ಲಿ ಯಾವ ಹಂತವನ್ನು ತೋರಿಸ್ಬೇಕು ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಅವರಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ನಾವು ನಮ್ಮ ಕೆಲಸವನ್ನು ಮಾಡ್ತೀವಿ. ಸೊ ಅವ್ರು ಹೇಳಿದ್ರು ಪಕ್ಕದಲ್ಲಿರೋರು, ಕಮಿಷನರ್ ಕ್ಯಾರೆಕ್ಟರ್ ಮಾಡ್ತೀಯಾರೆ, ಈ ಪಾತ್ರವನ್ನು ಕಂಟ್ರೋಲ್ ಮಾಡೋದು ಅಂತ. ಕರೆಕ್ಟಾಗಿ ಕರ್ಕೊಂಬಂದಿಯಾರ ನಮ್ಮ ಗುರುಗಳವರು. ಇಲ್ಲಾಂದ್ರೆ ಬೇರೆ ಯಾರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ನಮ್ಮನ್ನ ಅಂತ ನಮ್ಮ ಗುರುಗಳನ್ನೇ ಕರ್ಕೊಂಬಂದು ನಿಲ್ಸ್ಬಿಟ್ಟಿದ್ದಾರೆ ಕಂಟ್ರೋಲ್ ಮಾಡೋಕ್ಕೆ. ನಾವೆಲ್ಲ ರಂಗಭೂಮಿಗೆ ಬರೋದಕ್ಕೆ ಕಾರಣ ಇವ್ರುಗಳೇನೆ. ಇಲ್ಲ ಅಂದಿದ್ರೆ 25 ವರ್ಷಗಳ ಹಿಂದೆ ರಂಗಭೂಮಿಗೆ ನಾವು ಕಾಲಿಡ್ತಾನೂ ಇರಲಿಲ್ಲ, ಬೇರೆ ಯಾವುದೋ ಫೀಲ್ಡಲ್ಲಿ ಇರ್ತಿದ್ದೆ ಅನ್ಸುತ್ತೆ ನಾನು. ಸೊ 25 ವರ್ಷಗಳ ಕಾಲ ಸತತವಾಗಿ ಒಂದು ತಂಡದ ಜೊತೆ ರಂಗಭೂಮಿ ಕೆಲಸ ಮಾಡ್ಕೊಂಡು ಬರ್ತಿದ್ದೀವಿ ಅಂದರೆ ಈ ಥರದ ಸ್ಫೂರ್ತಿಗಳು ನಮಗೆ ಭಾಳ ಮುಖ್ಯ ಆಗ್ತಾರೆ. ಸೊ ಅದೇ ರೀತಿ ಸುಮಾರಷ್ಟು ಗೆಳೆಯರು, ನಾನು ಇವ್ರ ಪರ್ಫಾರ್ಮೆನ್ಸ್ಗಳನ್ನು ಕೂಡ ಹಲವಾರು ಕಡೆ ನೋಡಿದ್ದೀನಿ. ಈ ಎಲ್ಲ ಸದಸ್ಯರ ಜೊತೆ, ಯಾಕಂದರೆ ಒಂದು ಸಿನಿಮಾ ಒಬ್ಬ ಹೀರೋಯಿಂದ ಖಂಡಿತವಾಗ್ಲೂ ಆಗಲ್ಲ, ಅಥವಾ ಒಂದು ಹೀರೋಯಿನ್ನಿಂದ ಖಂಡಿತವಾಗ್ಲೂ ಆಗಲ್ಲ, ಅಥವಾ ಒಬ್ಬ ನಿರ್ದೇಶಕನಿಂದನೂ ಆಗಲ್ಲ. ಅದು ಎಲ್ಲರೂ ಹ್ಯಾಂಡ್ ಇನ್ ಹ್ಯಾಂಡ್ ಹೋದರೆ, ಪ್ರೊಡ್ಯೂಸರು ಕೂಡ ಅಷ್ಟೇ ಪಾಸಿಟಿವ್ ಆಗಿದ್ದರೆ ಮಾತ್ರ ಇದೆಲ್ಲದಕ್ಕೂ. ಯಾಕಂದರೆ ದುಡ್ಡು ಹಾಕೋರು ಸಾವಿರ ಜನ ಇದ್ದಾರೆ, ದುಡ್ಡು ಹಾಕಿದ ತಕ್ಷಣ ಸಿನಿಮಾ ಆಗಲ್ಲ, ಅಥವಾ ಸಿನಿಮಾ ಆಗಿದ ತಕ್ಷಣ ಅದು ಗೆಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲವೂ ಕೂಡ ಕಾನ್ಸಂಟ್ರೇಟೆಡ್, ಅಂದರೆ ಎಲ್ಲವೂ ಕೂಡ ಒಂದು ಕಲ್ಲಿಗೆ ನೀವು ಒಂದು 10 ದಿನ ಕಾನ್ಸಂಟ್ರೇಟ್ ಮಾಡಿ ಪೂಜೆ ಮಾಡಿದ್ರೆ ಅದು ಕೂಡ ದೇವರಾಗುತ್ತೆ. ಸೊ ಹಾಗೆ ಸಿನಿಮಾನು ಕೂಡ, ಈ ಸಿನಿಮಾದ ಮೇಲೆ ಅಷ್ಟು ಭಕ್ತಿ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡಿದ್ರೆ ಸತ್ಯ ಅಂತೆ. ಈ ಸಿನಿಮಾ ಗೆಲ್ಸೋದಕ್ಕೆ ಭಾಳ ಕಷ್ಟ ಇಲ್ಲ ಅಂತ ಅನ್ಕೋತೀನಿ. ಸೊ ಗೆಲ್ಸೋದು ಅವ್ರಿಗೆ ಬಿಟ್ಟಿದ್ದು, ಬಟ್ ಶ್ರದ್ಧೆ ಭಕ್ತಿಯಿಂದ ನಾವು ಕೆಲಸ ಮಾಡೋಣ ಅಷ್ಟೇ. Thank you, thank you so much ಎಲ್ಲರಿಗೂ.
Thank you sir. ತುಂಬಾನೇ ಈಗ ನಾನು ನಮ್ಮ ಕೀರ್ತಿ ಭಾನು ಸರ್ನ ಹೌದು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಕೀರ್ತಿ ಭಾನು ಸರ್, ದಯವಿಟ್ಟು ನಿಮ್ಮ ಮಾತುಗಳು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಪ್ರಮೋದನ್ಗೆ ನನ್ನ ಧನ್ಯವಾದಗಳು, plus thanks for saying such good words about me. ನಾನು ಪ್ರಮೋದು ಆಲ್ಮೋಸ್ಟ್ ನಾನು ಹೇಳಬೇಕು ಅಂದರೆ ಪ್ರಮೋದ್ ಚಿಕ್ಕ ಹುಡುಗನಿಂದ ನಾನು ನೋಡಿದ್ದೀನಿ. ಅದಲ್ಲದೆ ನಾವು ಸುಮಾರು 40 ವರ್ಷದಿಂದ ನಾನು ಥಿಯೇಟ್ರ್ ಮಾಡ್ಕೊಂಬಂದಿದ್ದೀನಿ. ನಾವು ಮಾಡಬೇಕಾದ್ರೆ one of the best batches ಅಂದರೆ ಪ್ರಮೋದು ಅವನ ಟೀಮು ನಾಟಕ ಶುರು ಮಾಡಿದ್ದು. ಸೊ ನಾವು ಅವ್ರಿಗೆ ಇನ್ಸ್ಪಿರೇಷನ್ ಆಗಿದ್ವಿ ಅಂತ ಕೇಳಿ ನಂಗೆ ತುಂಬ ಸಂತೋಷ ಆಯಿತು. ಅವ್ರು ಆವಾಗಲೇ ಹೇಳ್ದಂಗೆ ಏನೇ ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಮಾಡಿದ್ರೆ ಅದಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ. ಸೊ ನಾವು ಹಾಗೆ ಮಾಡ್ಕೊಂಬಂದ್ವಿ, ಅವರು ಹಾಗೆ ಮಾಡ್ಕೊಂಬಂದಿದ್ದಾರೆ. ಇವತ್ತು ಪ್ರಮೋದ್ ನಾನಾ ರೀತಿಯಲ್ಲಿ ಅವರ ಅವತಾರವನ್ನು ತೋರಿಸಿದ್ದಾರೆ. Not only as an actor, as a producer, as a ಒಂಥರ ಒಬ್ಬ ಸಂಘಟಕನ ಥರ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ನನಗಂತೂ ತುಂಬ ಖುಷಿ ಆಗ್ತಾಯಿದೆ ಪ್ರಮೋದ್ ನಿಮ್ಮ ಜೊತೆ ಕೆಲಸ ಮಾಡ್ತಿರೋದು. ನನಗೆ ಭಾಳ ಸಂಕ್ಷಿಪ್ತವಾಗಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರು. ಯೂಶ್ವಲಿ ನನಗನ್ಸುತ್ತೆ ಸ್ವಲ್ಪ ಎತ್ತರ ದಪ್ಪಕ್ಕಿದ್ರೆ ಪೊಲೀಸ್ ಕ್ಯಾರೆಕ್ಟ್ರು ಯೂಶ್ವಲಿ ಕರೆಸ್ಬಿಡ್ತಾರೆ ಅಂತ.
ಸೊ ಎನಿವೇ, ಆ ಇಂಡಸ್ಟ್ರಿ ನಮ್ಮನ್ನು ಆ ಥರ ನೋಡ್ತಾ ಇದೆ. So no problems with that. But ಬೇರೆ ಬೇರೆ ಥರ ಮಾಡೋಕ್ಕೆ ನಮಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಸೊ ಹಾಗಾಗಿ ಇದರಲ್ಲೂ ಒಂದು ವಿಭಿನ್ನತೆ ಇದೆ ಅಂತ ಅಂದ್ಕೊಂಡು ಖಂಡಿತ ಈ ಸಿನಿಮಾ ಯಶಸ್ವಿ ಆಗಲಿ. ಎಲ್ಲರೂ ಕಷ್ಟಪಡೋಣ, ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನನ್ನನ್ನು ಈ ಪ್ರಾಜೆಕ್ಟಲ್ಲಿ ಕರೆದು ಸೇರಿಸ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ನಮಸ್ಕಾರ.
Thank you sir, thank you so much. And Nataraj sir, ದಯವಿಟ್ಟು ಮಾತಾಡಬೇಕು. ನಿಮ್ಮ ಪಾತ್ರ ಹೇಗಿದೆ, ಹೇಗೆ ಅಪ್ರೋಚ್ ಮಾಡಿದ್ರು?
ಎಲ್ರಿಗೂ ನಮಸ್ಕಾರ. ಬಹಳ ದಿನ ಆದಮೇಲೆ ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳೋರು, ಏನು ಸರ್ ಈ ಪ್ರೆಸ್ ಮೀಟಲ್ಲಿ ನಾವು ಅಟೆಂಡ್ ಆಗ್ತಿಲ್ಲ ಅಂತ ಹೇಳಿದ್ರೆ ಭಾಳ ಜನ ಕೇಳೋರು, ಏನು ಸರ್ ನೀವು ಡೈರೆಕ್ಷನ್ ಮಾಡ್ತಾ ಇದ್ದೀರಾ, ಡೈರೆಕ್ಷನ್ ಮಾಡ್ತಾ ಇದ್ದೀರಾ ಅಂತ. ಫೈನಲಿ ಡೈರೆಕ್ಷನ್ ಮಾಡ್ತಾ ಇದ್ದೀನಿ ಕೌಸ್ತುಭ ಸಿನಿಮಾನ. ಇದು ಸರ್ ಹೇಳ್ದಂಗೆ ಸಿನಿಮಾದೊಳಗಡೆ ಇರುವಂತಹ ಒಂದು ಸಿನಿಮಾ, ಅಲ್ಲಿ ನಿರ್ದೇಶಕನ ಪಾತ್ರ, ತುಂಬ ಅದ್ಭುತವಾದಂತಹ ಒಂದು ಕತೆ. ನಾನು ಫಸ್ಟ್ ಟೈಮ್ ಕತೆ ಕೇಳಿದಾಗ ಹೇಳಿದ್ದೆ ಅದು, ಅಂದರೆ ಸರ್ ಹೇಳ್ದಂಗೆ ಇದನ್ನು ಅಚೀವ್ ಮಾಡೋದೇ ದೊಡ್ಡ ಚಾಲೆಂಜ್ ಇದೆ ಈ ಸಬ್ಜೆಕ್ಟ್ನ ಅಂತ ಹೇಳಿ. ಯಾಕಂದರೆ ತುಂಬ ಮಜಲುಗಳು ಓಪನ್ ಆಗ್ತಾ ಹೋಗುತ್ತೆ ಈ ಸಬ್ಜೆಕ್ಟ್ ಒಳಗಡೆ. ಹಾಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಸಿನಿಮಾ ಮೂಲಕನೇ ನಿಮಗೆ ಪ್ರೆಸೆಂಟ್ ಮಾಡ್ತಾ ಹೋಗ್ತಾರೆ. ಆ ಪಾತ್ರದ ಬಗ್ಗೆ ಅಷ್ಟು ಮಾತ್ರ ಹೇಳ್ಬೋದು. ಈ ಕೌಸ್ತುಭ ಸಿನಿಮಾದೊಳಗಡೆ ಇರುವ ಸಿನಿಮಾದ ನಿರ್ದೇಶಕನ ಪಾತ್ರ ನಂದು ಅಂತ ಹೇಳಿ. ಆ ಪಾತ್ರದ ಏಳು ಬೀಳುಗಳು ಮತ್ತು ಅದಕ್ಕೆ ಬೇಕಾದಂತಹ ತಯಾರಿ ಮತ್ತೊಂದೆಲ್ಲ ಈಗಾಗಲೇ ಕೆಲಸಗಳು ನಡೀತಾ ಇದೆ. ತುಂಬ ಖುಷಿ ಆಗತ್ತೆ. ಯಾಕಂತ ಹೇಳಿದ್ರೆ ಆ ಸಿನಿಮಾ ಚಿತ್ರರಂಗದಲ್ಲಿ ಇವಾಗ ನಮ್ಮದು ರನ್ನಿಂಗ್ ಆಗ್ತಾ ಇರುವಂತಹ ಒಂದು ಟೈಮು ತುಂಬ ಚೆನ್ನಾಗಿದೆ. ಈ ಥರದೊಂದು ಟೈಮ್ ಒಳಗಡೆ ಸರ್ ಎಂಟ್ರಿ ಆಗಿರುವಂಥದ್ದು, ಒಂದು ಸಿನಿಮಾದ ಒಂದು ಮುಹೂರ್ತಗಳಾಗ್ತಾ ಇರುವಂಥದ್ದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ then ಇಡೀ ಟೀಮು ನನಗೊಂಥರ ನನ್ನ ಥಿಯೇಟ್ರ್ ಟೀಮ್ ನೋಡಿದಷ್ಟೇ ಖುಷಿ ಆಗುತ್ತೆ. ಯಾಕಂದರೆ ಸರ್ ಇದ್ದಾರೆ, ಇವರಿದ್ದಾರೆ, ಯಾಕಂದರೆ ದಿಗ್ಗಜರುಗಳ ಮಧ್ಯದಲ್ಲಿ ಒಂದು ನಿರ್ದೇಶಕನ ಪಾತ್ರ ಅನ್ನುವಂಥದ್ದು ಹೇಗೆ ಮಾಡಬೇಕು ಅನ್ನುವಂಥದ್ದು ಒಂದೇ ಪ್ರಿಪ್ರೇಷನ್ ನಡೀತಾ ಇದೆ. ನಿಜವಾಗ್ಲೂ ಇದೊಂದು ಸುರರು ಮತ್ತು ಅಸುರರ, ಯಾಕಂದರೆ ಒಬ್ರು ಹೀರೋ ಇದ್ದಾಗ ಒಂದು ವಿಲನ್ ಇದ್ದೇ ಇರ್ತಾನೆ ಇಲ್ಲಿ. ಆ ವಿಲನ್ಗಳದ್ದೇ ಒಂದು ಗುಂಪಿದೆ, ಸುರರದ್ದೇ ಒಂದು ಗುಂಪಿದೆ. ಇದೆರಡರ ಮಧ್ಯ ಕಡಿಯುವಿಕೆ ಆದಾಗ ಒಂದು ಕೌಸ್ತುಭ ಮಣಿ ಹೊರಗಡೆಗೆ ಬರುತ್ತೆ. ಆ ಅದ್ಭುತವಾದಂತಹ ಕಥೆನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಇಡೀ ತಂಡ ತುಂಬ ಉತ್ಸುಕತೆಯಿಂದ ಕಾಯ್ತಾ ಇದೆ. ಎಲ್ಲ ಚೆನ್ನಾಗಾಗಲಿ. ಇವತ್ತು ನಾವು ಒಂದು ಅದ್ಭುತವಾದ ಮುಹೂರ್ತವನ್ನು ಮಾಡಿದ್ದೀವಿ ಇವತ್ತು. ಈ ಒಂದು ಶುಭ ಗಳಿಗೆಯಲ್ಲಿ ಎಲ್ಲರಿಗೂ ಚೆನ್ನಾಗಾಗಲಿ, ಎಲ್ಲವೂ ಶುಭವಾಗಲಿ ಅಂತ ಹೇಳ್ತೀನಿ. Thank you ಇಂಥದ್ದೊಂದು ಒಳ್ಳೆ ಪಾತ್ರನ ಕೊಟ್ಟಿದ್ದಕ್ಕೆ. Thank you sir, thank you, thank you very much.
Thank you sir. ಒಂದೆರಡು ಒಳ್ಳೊಳ್ಳೆ ವಿಷಯಗಳನ್ನ ಬಿಟ್ಕೊಟ್ರಿ ಸಿನಿಮಾ ಬಗ್ಗೆ, ಹಾಗೆ ಆ್ಯಕ್ಟ್ ಮಾಡೋ ಹಾಗಾಗ್ಲಿ ಅಂತ ಕೇಳ್ಕೊಳ್ತೀವಿ. ಈಗ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಡಾಸ್ ಮೋಡ್ ದಯವಿಟ್ಟು ಮಾತಾಡಿ. ಇವ್ರ ಹೆಸರೇ ಡಿಫ್ರೆಂಟ್ ಆಗಿದೆ, ಅದೇನು ಅಂತ ಕೇಳೋಣ. ಹಾಗೆ
ನನ್ನ ಹೆಸರು, ಹಲೋ, ಹಾಯ್, ನನ್ನ ಹೆಸರು ಧೀರೇಂದ್ರ ಅಂತ. ಡಾಸ್ ಮೋಡ್ ಜಸ್ಟ್ ಸ್ಟೇಜ್ ನೇಮ್ ಅಷ್ಟೇ ಇರೋದು. ನಾನೊಬ್ಬ ಮ್ಯೂಸಿಷಿಯನ್ನು, ಸೊ ಮಾತು ತುಂಬ ಕಡಿಮೆ, ಮ್ಯೂಸಿಕ್ ಜಾಸ್ತಿ ಮಾಡ್ತಿರ್ತೀನಿ.
ಸಾರಿ, ಲಿಟ್ರಲಿ ನನ್ನ ಮಾತು ತುಂಬ ಕಡಿಮೆನೆ. ಸೊ ಈ ಪ್ರಾಜೆಕ್ಟ್ ಬಂದಿರೋಕೆ ನಂಗೆ ತುಂಬ ಖುಷಿಯಾಗಿದೆ. And in fact Pramod Shetty sir ಜೊತೆಗೆ ಇದು ನನಗೆ ಮೂರನೇ ಸಿನಿಮಾ ಆಯಿತು. ಆದರೆ ಫಸ್ಟ್ ಟೈಮ್ ನಾನು ಇವ್ರ ಜೊತೆಗೆ ಒಂದು ಮುಹೂರ್ತ ಫಂಕ್ಷನಲ್ಲಿ ಮೀಟ್ ಮಾಡ್ತಿದ್ದೀನಿ. ಸೊ ಅದು ಹೊಸ ವಿಷಯ ಆಯ್ತು. ನನಗೆ ಮುಹೂರ್ತ ಸಿಕ್ಕಿಲ್ಲ ನಾನು. ಆ್ಯಂಡ್ ನನಗೆ ಆ್ಯಕ್ಚುಲಿ ಹಿಂದಿನ ಸಿನಿಮಾ ಅವರು ಡೈರೆಕ್ಟ್ ಫಿಲಮಲ್ಲಿ ನೋಡಿದ್ದೀನಿ ಎಲ್ಲ ಆದಮೇಲೆ. ಸೊ ನಾನು ಇವತ್ತು ಕೆಲಸ ಶುರು ಮಾಡ್ತೀನಿ. ಶುರು ಮಾಡಾದ್ಮೇಲೆ ಮ್ಯೂಸಿಕ್ ಎಲ್ಲ ಫಿನಿಶ್ ಮಾಡಾದ್ಮೇಲೆ ಮ್ಯೂಸಿಕ್ ಮಾತಾಡಲಿ ನನ್ನ ಬಿಟ್ಟು. ಸಸ್ಪೆನ್ಸ್ ಥ್ರಿಲ್ಲರ್ ಅಟ್ಲೀಸ್ಟ್ ನನಗೆ ಮೋಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್. ಮ್ಯೂಸಿಕಲ್ಲಿ ತುಂಬ ಸ್ಕೋಪ್ ಇರುತ್ತೆ, because dialogues ಮಧ್ಯ ಮ್ಯೂಸಿಕ್ ಜಾಸ್ತಿ ಸ್ಕೋಪ್ ಇರುತ್ತೆ. ಮ್ಯೂಸಿಕ್ಕಿಂದ ಪ್ಲಸ್ ಫಿಲ್ಮ್ ಫ್ರೇಮಿಂಗಿಂದ ಸಸ್ಪೆನ್ಸ್ ಬಿಲ್ಡ್ ಆಗುತ್ತೆ. ಸೊ ಅದು ತುಂಬ ಮ್ಯೂಸಿಕಲಿ ಚಾಲೆಂಜಿಂಗ್ ಇರುತ್ತೆ. ಬಟ್ ಆ ಥರ ಚಾಲೆಂಜ್ ನನಗೆ ತುಂಬ ಇಷ್ಟ ಮಾಡೋಕ್ಕೆ, ತುಂಬ ಸ್ಕೋಪ್ ಇರುತ್ತೆ. ಇನ್ಫ್ಯಾಕ್ಟ್ ಪ್ರೀವಿಯಸ್ ಫಿಲಮನ್ನು ಸಸ್ಪೆನ್ಸ್ ಥ್ರಿಲ್ಲರೇ ಇತ್ತು ಪ್ರಮೋದ್ ಸರ್ ಜೊತೆಗೆ. ಮ್ಯೂಸಿಕ್ ತುಂಬ ಸ್ಕೋಪ್ ಇತ್ತು ನನಗೆ ಮಾಡೋಕ್ಕೆ. ನನಗೆ ಇಷ್ಟ ಆಯಿತು ಆ ಥರ ಕೆಲಸ ಮಾಡೋಕ್ಕೆ, ಅಷ್ಟೇ ಹೇಳ್ತೀನಿ. Thank you.
okay, ಮಾತು ಕಡಿಮೆ ಅಂತ ಅವರೇ ಹೇಳ್ಬಿಟ್ರು ಫಸ್ಟು, ಹಾಗಾಗಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಅವ್ರದ್ದು ಏನಾದ್ರು ಡೈರೆಕ್ಟ್ ನಾವು ಇಯರ್ಫೋನ್ಸಲ್ಲಿ ಕೇಳ್ಕೋಬೇಕು ಅಥವಾ ಥಿಯೇಟ್ರಲ್ಲಿ ನೋಡ್ಬೇಕು ಇನ್ಮೇಲೆ.
ನಮಸ್ಕಾರ. ನಾನು ಈ ಕೌಸ್ತುಭ ಚಿತ್ರದ ನಿರ್ದೇಶಕ ಸಿದ್ದು ವಜ್ರಪ್ಪ ಅಂತ ನನ್ನ ಹೆಸರು. ಈ ಹಿಂದೆ ನಾನು ರಾವುತ ಅನ್ನೋ ಒಂದು ಚಿತ್ರ ಮಾಡಿದ್ದೆ. ಇದೇ ಜನವರಿ 31 ರಿಲೀಸ್ ಆಗಿತ್ತು. ಅದಾದ ನಂತರ ಇದು ನನ್ನ ಎರಡನೇ ಚಿತ್ರ. ಇದಾದಮೇಲೆ ನಾನು ಆದರೆ ಪ್ರಮೋದ್ ಸರ್ ಅವ್ರನ್ನ, ಅವ್ರ ಜೊತೆಗೆ ನಾನು ಕೆಲಸ ಮಾಡಬೇಕು, ಅವರನ್ನು ನಾನು ಒಂದು ಬೇರೆ ರೂಪದಲ್ಲಿ, ಅಂದರೆ ಅವ್ರನ್ನ ಪೊಲೀಸ್ ಆಫೀಸರಾಗಿ ತುಂಬ ತೋರಿಸಿದ್ದಾರೆ. ಆಮೇಲೆ ನಾನು ಅವ್ರ ಹತ್ರ ಹೋಗ್ಬೇಕಾದ್ರೆ ಕೇಳಿದ್ದೆ, ಅವ್ರನ್ನ ಪೊಲೀಸಾಗಿ ತೋರಿಸ್ಬೇಕಂತಿದ್ದೀನಿ ಅಂತ ನನ್ನ ನಿರ್ದೇಶಕ ಮಿತ್ರರನ್ನ ಕೇಳಿದರೆ ಅವರು ಪೊಲೀಸ್ ಅಂದರೆ ಸಾಕು ನಿನ್ನ ಆಚೆ ಓಡಿಸ್ತಾರೆ ಅಂತ ಹೇಳಿದರು. ಸೊ ಅವರು ಕೂಡ ಇಲ್ಲ ಸರ್ ಇದು ಪೊಲೀಸ್ ಅಂತ ಮತ್ತೆ ಪೊಲೀಸ ಅಂದರು ಫಸ್ಟ್ ಟೈಮ್ ಆಫೀಸಿಗೆ ಹೋದಾಗ. ಇಲ್ಲ ಸರ್ ಇದು ಪೊಲೀಸ್ ಅಂದ ತಕ್ಷಣ ನೀವು ಹಂಗೆ ಅನ್ಕೋಬೇಡಿ, ಈ ಆಫೀಸರ್ ಸ್ವಲ್ಪ ಬೇರೆ ರೀತಿ ವರ್ಕ್ ಮಾಡ್ತಾನೆ ಅಂತೇಳಿ ಸ್ವಲ್ಪ ಆ ಕತೆ ಮುಖಾಂತರ ಅವರ ಪಾತ್ರನ ನಾನು ಹೇಳಿದೆ. ಆಮೇಲೆ ಅವ್ರಿಗೂ ಕೂಡ ನಾನು ಹೇಳಿದೆ, ಸರ್ ಕತೆ ತುಂಬ ಯಾವ ರೀತಿ ಇದೆ ಅಂತ ಅಂದ್ಕೊಂಡೆ ನೀವು ಒಪ್ಕೊಳ್ಳಿ, ನಾನು ತುಂಬ ಕನ್ಸು ಕಟ್ಕೊಂಡು ಬಂದಿದ್ದೀನಿ, ನಿಮ್ಮನ್ನು ನಾನೊಂದು ನನ್ನ ಕಣ್ಣಿಂದ ಬೇರೆ ರೂಪದಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಿಮ್ಮ ಒಂದು ಇತ್ತೀಚಿನ ಸಿನಿಮಾಗಳಲ್ಲಿ ಹೇಗೆ ಬಂದಿದೆಯೋ ಅದನ್ನು ಆ ಎಲ್ಲ ಪಾತ್ರಗಳಿಗಿಂತ ಸ್ವಲ್ಪ ವಿಭಿನ್ನತೆಯನ್ನು ನಾನು ಸ್ವಲ್ಪ ತೋರಿಸ್ಕೊಳ್ಳೋಣ. ಅಂದರೆ ಪೊಲೀಸ್ ಪಾತ್ರದಲ್ಲೂ ತುಂಬ ಕೆಲಸ ಅವ್ರು ಏನೇನು ಮಾಡಿದ್ದಾರೆ, ನಿಭಾಯಿಸಿದ್ದಾರೆ, ಅದನ್ನು ನಾನು ತೋರಿಸ್ಬೇಕಂತ ಹೇಳಿ ಸರ್ ಹತ್ರ ಹೋಗಿ ಈ ಕತೆ ಹೇಳಿದಾಗ ಒಪ್ಕೊಂಡ್ರು. ಫಸ್ಟ್ ಅವರೇ ನಮ್ಮ ಚಿತ್ರಕ್ಕೆ ಬಹಳ ದೊಡ್ಡ ಸ್ಫೂರ್ತಿ ಮತ್ತು ಚೈತನ್ಯ ಅಂತ ಹೇಳ್ಬೋದು. ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀನಿ.
ತದನಂತರ ಹೇಳ್ಬೇಕಂದ್ರೆ ನನ್ನ ಈಗ ಸಿನಿಮಾದಲ್ಲೊಂದು ಸಿನಿಮಾ ಮತ್ತು ಸಿನಿಮಾದೊಳಗೊಂದು ಕತೆ, ಕತೆ ಒಳಗಡೆ ಒಂದು ಕ್ಯಾರೆಕ್ಟರ್ಗಳು ಇದ್ದಾವೆ. ಹಾಗಾಗಿ ಇದನ್ನು ನಾನು ಅಷ್ಟು ಸುಲಭವಾಗಿ ಹೇಳೋಕ್ಕೂ ಆಗಲ್ಲ. ಹೇಳಿದ್ರು ಕೂಡ ನೀವು ಆ ಕತೆನ ಇದೇ ರೀತಿ, ಇದೇ ಭಾವ, ಇದೇ ರೂಪ ಅಂತ ನಾನು ಅದನ್ನು ಹೇಳೋಕ್ಕಾಗಲ್ಲ. ಸಿನಿಮಾದೊಳಗೊಂದು ಕತೆ ಇದೆ, ಆ ಕತೆ ಒಳಗಡೆ ಒಂದಿಷ್ಟು ಪಾತ್ರಗಳಿದ್ದಾವೆ. ಇಷ್ಟು ಮಾತ್ರ ನಾನು ಕೌಸ್ತುಭ ಅಂತ ಹೇಳ್ಬೋದು. ಆ ಪಾತ್ರದಲ್ಲಿ ನಾನು ಈ ಸಿನಿಮಾಕ್ಕೆ ನಿರ್ದೇಶಕ ಆದರೆ ಕೌಸ್ತುಭ ಅನ್ನೋ ಸಿನಿಮಾಕ್ಕೆ ನಿರ್ದೇಶಕನ ಪಾತ್ರ ಮಾಡ್ತಿರೋದು ನಮ್ಮ ನಟರಾಜ್ ಸರ್ ಅವರು. ಅದಾದ ನಂತರ ಮತ್ತೆ ನಮ್ಮ ಸರ್ ಏನಿದ್ದಾರೆ, ಕೀರ್ತಿ ಸರು ತುಂಬ ದೊಡ್ಡ ಕಲಾವಿದರು. ಅವರು ಕೂಡ ನಮ್ಮ ಸಿನಿಮಾಕ್ಕೆ ಕಮಿಷನರ್ ಪಾತ್ರ ಮಾಡ್ತಿದ್ದಾರೆ. ತುಂಬ ಒಂದು ತಿರುವು ಕೊಡುವಂಥ ಪಾತ್ರ ಅದು. ಆ ಪಾತ್ರ ಕೂಡ ನಮ್ಮ ಸರ್ನ ಹ್ಯಾಂಡಲ್ ಮಾಡೋಂಥ ಪಾತ್ರ. ಹಾಗಾಗಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಮತ್ತು ನಮ್ಮ ಸಿನಿಮಾದ ಪಾತ್ರವನ್ನು ಮಾಡಲು ಒಪ್ಕೊಂಡಿದ್ದಾರೆ. ಮತ್ತು ಆ ಪಾತ್ರ ಕೂಡ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದ್ರು, ಕತೆಗೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹಾಗಾಗಿ ಕೀರ್ತಿ ಸರ್ಗೂ ಕೂಡ ನಾನು thanks ಹೇಳ್ತೀನಿ. Welcome sir. So cinema ಅಂತ ಬಂದಾಗ ಅದ್ರ ಬಗ್ಗೆ ರೂಪರೇಷೆಗಳನ್ನ ನಾನು ಪ್ರಮೋದ್ ಸರ್ ಹತ್ರ ಡಿಸೈಡ್ ಮಾಡಿದಾಗ ನಾನು ಒಂದಿಷ್ಟು ವಿಚಾರಗಳನ್ನ ಕೇಳಿದೆ. ಸಿನಿಮಾದಲ್ಲಿ ಜರ್ನಿ ಮಾಡ್ಬೇಕಂದ್ರೆ ಹೇಗಿರುತ್ತೆ ಸರ್ ಅಂತ ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಮನಸ್ಸು ಮತ್ತು ಬುದ್ಧಿ ಎರಡನ್ನೂ ಏಕಾಂತದಲ್ಲಿ ಇಟ್ಕೊಂಡು ಏಕಚಿತ್ತದಿಂದ ಸಿನಿಮಾನ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಪ್ರೇಕ್ಷಕ ಪ್ರಭು ಕೈ ಹಿಡಿತಾರೆ ಅಂತ ಹೇಳಿದ್ರು. ನಾವು ಕೂಡ ಪ್ರೇಕ್ಷಕ ಪ್ರಭುಗೆ ಮೆಚ್ಚುಗೆ ಆಗೋ ಥರ ಒಂದು ಸಿನಿಮಾ ಮಾಡೋಣ ಅಂತ ಹೊರಟಿದ್ದೀವಿ. ಅದೇ ಕೌಸ್ತುಭ. ಕೌಸ್ತುಭ ಅಂತ ಅಂದಾಗ ಆಗಲೇ ಮೇಡಮ್ ಹೇಳಿದರು, ಅಂದರೆ ಆ ಮಣಿ ಅಂದರೆ ಸಮುದ್ರ ಮಂಥನದಲ್ಲಿ ಸಿಕ್ಕಂಥ ಒಂದು ಶ್ರೇಷ್ಠ ಮಣಿ, ನಾರಾಯಣನ ಶ್ರೇಷ್ಠ ಮಣಿ ಅದು. ಆದರೆ ಆ ಮಣಿಗೂ ಮತ್ತು ಈ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಆದರೆ ಅದೇ ರೀತಿ ರೆಫರೆನ್ಸ್ ಮಾಡುತ್ತೆ. ಅಂದರೆ ನಮ್ಮ ಸಿನಿಮಾದೊಳಗೊಂದು ಸಿನಿಮಾ ಇದೆ, ಆ ಸಿನಿಮಾ ಕೌಸ್ತುಭ ಮಣಿಯಷ್ಟೇ ಶ್ರೇಷ್ಠವಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಟ್ಟು ಆ ಕೌಸ್ತುಭ ಅನ್ನೋ ಟೈಟಲನ್ನು ನಾವೀಗ ಟೈಟಲ್ ಆಗಿಟ್ಟು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಸೊ ಮುಂದಿನ ಹಂತ ಅಂತ ಬಂದಾಗ ಎಡಿಟ್ರು ನಮ್ಮ ಅರವಿಂದ್ ರಾಜ್ ಅವರು ಇದ್ದಾರೆ, ಮತ್ತು ಡಾಸ್ ಮೋಡ್ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು, ಮತ್ತು ಇನ್ನು ನಮ್ಮ DOP Ravichandran ಅಂತೇಳಿ ಬಲರಾಮ್ ಅವರು ಮತ್ತು ಹೇಮ ಅವರು ಇನ್ನೊಂದಿಷ್ಟು ಕ್ಯಾರೆಕ್ಟರ್ಗಳು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಅನ್ನದಾತರು ರಾಜೇಶ್ ಅವರಿದ್ದಾರೆ. ಅವರು ಕೂಡ ಈ ಕಥೆನ ತುಂಬ ಇಷ್ಟಪಟ್ಟು ಮಾಡಿದ್ದಾರೆ. ನಾನು ಒಂದು ವರ್ಷ ಆ ಕಥೆಯಲ್ಲಿ ನಾವು ಮತ್ತು ನಮ್ಮ ಚಿತ್ರತಂಡ ಒಂದು ವರ್ಷ ಜರ್ನಿ ಮಾಡಿದರೆ, ಅವ್ರು ಮುಂದೆ ಹೇಳಿದ ಮೇಲೆ ಮತ್ತೊಂದು ವರ್ಷ ಆ ಕಥೆಯೊಂದಿಗೆ ಜರ್ನಿ ಮಾಡಿ ಆ ಕಥೆಗೆ ದುಡ್ಡಾಕೋಕೆ ಒಪ್ಪಿಗೆ ನೀಡಿದರು. ಆಮೇಲೆ ಅವ್ರಿಗೆ ಕತೆ ಆಯ್ಕೆ ಮಾಡೋದ್ರಲ್ಲಿ ತುಂಬ ಟೇಸ್ಟ್ ಇದೆ, ಸುಲಭವಾಗಿ ಒಪ್ಪಲ್ಲ. ಅವ್ರನ್ನ ಒಪ್ಸೋಕ್ಕೂ ಕೂಡ ನಾನು ತುಂಬ ಸಮಯ ತಗೊಂಡೆ. ಆದರೆ ಎಲ್ಲದರಲ್ಲೂ ಒಂದಿಷ್ಟು ವಿಷಯಗಳನ್ನ ಕೆದಕಿ ಕೆದಕಿ ಕೇಳಿದ್ರು. ಅದಕ್ಕೆ ಆನ್ಸರ್ ಮಾಡೋದಕ್ಕೆ ಇವತ್ತು ಅವರು ಪ್ರೊಡ್ಯೂಸ್ ಮಾಡೋಕೆ ಒಪ್ಕೊಂಡಿದ್ದಾರೆ. ಧನ್ಯವಾದಗಳು ಸರ್. ಮುಂದಿನ ಹಂತನ ನಮ್ಮ ಸರ್ ಮಾತಾಡ್ತಾರೆ. ಸೊ.
ನನ್ನ ಹೆಸರು ಹಿಮಾಶ್ರೀ ಅಂತ. ಮೂಲತಃ ನಾನು ಮಲ್ನಾಡ್ ಹುಡುಗಿ, ಅಂದರೆ ಸಾಗರ ಸೈಡ್ ಹುಡುಗಿ. ನಾನೊಂದು 15-16 ಸಿನಿಮಾ ಮಾಡಿದ್ದೀನಿ, ಹೀರೋಯಿನ್ ಆಗಿ ಮತ್ತು ಸಪೋರ್ಟಿಂಗ್ ರೋಲ್ ಆಗಿ ಒಂದು 9 ಸೀರಿಯಲ್ಗಳು ಮಾಡಿದ್ದೀನಿ. ಯಾವಾಗಲೂ ಯಾರು ಡೈರೆಕ್ಟರ್ ಹತ್ರ ಹೋದ್ರೂ ನನ್ನ ನೋಡಿದ ತಕ್ಷಣ ಅವರು ಏನು ಹೇಳ್ತಾರೆ, ನಾನು ತುಂಬ ಮಾತಾಡ್ತೀನಿ ನಾನು. ಸೊ ನೋಡಿದ ತಕ್ಷಣ, ಓ ನೀನು ತುಂಬ ಆ್ಯಕ್ಟಿವ್ ಆಗಿದೆಯಾ, ತುಂಬ ಬಬ್ಲಿಯಾಗಿ ಆ್ಯಕ್ಟ್ ಮಾಡ್ತೀಯಾ, ಈ ಪಾತ್ರ ನೀವೇ ಮಾಡಿ, ಈ ಪಾತ್ರ ಹೀಗಿದೆ ಅಂತ. ಪ್ರತಿ ಡೈರೆಕ್ಟ್ರು ನಾನು ನೋಡಿದ ತಕ್ಷಣ ಆ ಪಾತ್ರಗಳು ಇದೇ ಸಿಗ್ತಾ ಇದ್ದಿದ್ದು ನನಗೆ. ನಾನು ಏನೋ ಡಿಫ್ರೆಂಟಾಗಿ ಮಾಡಬೇಕು, ಚಾಲೆಂಜಿಂಗ್ ಆಗಿರಬೇಕು ಅಂದ್ಕೊಂಡು ಯಾವಾಗಲೂ ಹೋಗ್ತಾ ಇದ್ದೆ ಸ್ಟೋರಿ ಕೇಳೋದಕ್ಕೆ. ಆದರೆ ನನಗೆ ಯಾವಾಗಲೂ ಆಲ್ಮೋಸ್ಟ್ ಸ್ವಲ್ಪ ಈ ಥರ ವಿಲೇಜ್ ಕ್ಯಾರೆಕ್ಟ್ರು ಇಲ್ಲ ಸಿಟಿ ತುಂಬ ಆ್ಯಕ್ಟಿವ್ ಆಗಿರೋ ಹುಡುಗಿ, ಆ ಥರ ಪಾತ್ರಗಳೇ ನನಗೆ ಸಿಗ್ತಾ ಇದ್ದಿದ್ದು. ಸಿದ್ದು ಸರ್ ನನಗೆ ಫೋನ್ ಮಾಡಿ ಕತೆ ಏನೂ ಹೇಳಿಲ್ಲ, ಎಂತ ಇಲ್ಲ, ಒಂದು ಮೀಟಿಂಗ್ ಇದೆ ಬನ್ನಿ ಮಾತಾಡಬೇಕು ಅಂತ ಕರೆದ್ರು. ಇದಕ್ಕಿಂತ ಬಿಫೋರ್ ನನಗೆ ಸಿದ್ದು ಸರ್ ಒಂದು ಮೂವಿಲಿ ಹೀರೋಯಿನ್ ಆಗಿ ಕೇಳಿದ್ರು. ಸ್ವಲ್ಪ ಕೆಲವು ಕಾರಣಗಳಿಂದ ಸಿನಿಮಾ ಮಾಡೋಕ್ಕಾಗಿಲ್ಲ ನಾನು. ಅದಾದಮೇಲೆ ಈ ಸಿನಿಮಾ ಕತೆ ಮತ್ತು ಸ್ಟೋರಿ ಕೇಳಿದಾಗ ನಾನು ಓಕೆ, ಒಂದೇ ಮಾತಿಗೆ ಓಕೆ ಅಂತ ಹೇಳಿದೆ. Because ನಾನು ಯಾವಾಗಲೂ ಈ ಥರ ಪಾತ್ರನ ಮಾಡಿಲ್ಲ. ನನಗೆ ಹೀರೋಯಿನ್ ಹೀರೋ ಕತೆ ಅದೇನೂ ಗೊತ್ತಿಲ್ಲ ನನಗೆ. ಜಸ್ಟ್ ನನಗೆ ಈ ಸಿನಿಮಾದಲ್ಲಿ ಈ ಪಾತ್ರ ತುಂಬ ಇಂಪಾರ್ಟೆಂಟ್ ಅನ್ನೋ ವಿಷಯ ಗೊತ್ತಾಯಿತು. ಸೊ ನನಗೆ ಮಾಡೋದಕ್ಕೆ ಇದು ಚಾಲೆಂಜಿಂಗ್ ಆಗಿದೆ ಈ ಪಾತ್ರನ. ಸೊ ನನಗೆ ಈ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸಿದ್ದು ಸರ್ ಹಾಗೆ whole team thank you. Prashanth sir thank you so much. Rajesh sir thank you. So ಅಂದ್ಕೊಂಡಿದೀವಿ ತುಂಬ ಚೆನ್ನಾಗಿ ಸಿನಿಮಾ ಬರುತ್ತೆ ಅಂತ, ಖಂಡಿತ ಬರುತ್ತೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much.
Thank you, thank you Hima ಅವರೇ. ನಿಮಗೂ ಆಲ್ the best. ಒಳ್ಳೊಳ್ಳೆ ಪಾತ್ರಗಳು ಸಿಗಲಿ ಇನ್ಮೇಲೆ, ನೀವು ಎಕ್ಸ್ಪೆಕ್ಟ್ ಮಾಡಿದಂತಹ ಪಾತ್ರಗಳೇ ಸಿಗಲಿ. I hope ಈ ಸಿನಿಮಾ ಮೂಲಕ ನಿಮ್ಗೆ ಅದು ಫುಲ್ಫಿಲ್ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಎಲ್ಲ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.